ಓಂ ಅಧಃ ಪೂರ್ಣಂ ಜಗತ್ಪ್ರಾಣಾನ್ ಸಂಸ್ಕೃತಂ ಸಂಸ್ಕೃತಿಂ ಗುರುಂ ಕೃಷಿಕಂ ಸೈನಿಕಂ ಗಾಂಚ ವಂದೇ ಭಾರತ ಮಾತರಂ. ಅಸ್ತು ತೇಜಸ್ವಿನೋ ಧೀತಂ ಅಸ್ತು ಚ ಬ್ರಹ್ಮವರ್ಚಸಂ ಸಂಪಾದಯೇಮಹಿ ಸಹ ಸಹ ವೀರ್ಯಂ ಕೃಷೀಮಹಿ ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಗೀತೆಯ TV Vikrama ವಾಹಿನಿಯ ಚಿಂತಕರಿಗೆ ಹೃತ್ಪೂರ್ವಕವಾದ ವಂದನೆಗಳು. ಗೀತೆಯ ಚಿಂತನೆ ಮಾಡಿದಷ್ಟು ಮುಗಿಯುವಂಥದ್ದಲ್ಲ ಮತ್ತು ಅದು ರಸವನ್ನು ಕಳ್ಕೊಳ್ಳುವುದೂ ಇಲ್ಲ. ಒಬ್ಬ ಕುತೂಹಲದ ಓದುಗನಿಗೆ ನಿರಂತರ ಹೊಸ ಹೊಸ ಆಹಾರವನ್ನು ಅವನ ಅನುಭವಕ್ಕೆ ತಕ್ಕಂತೆ ನೀಡಬಲ್ಲ ಎತ್ತರ ಪ್ರತಿ ಪದದಲ್ಲೂ ಪದ್ಯದಲ್ಲೂ ತುಂಬಿದೆ ಎನ್ನುವ ಕಾರಣಕ್ಕಾಗಿ ಇವತ್ತಿಗೂ 5000 ವರ್ಷ ದಾಟಿದ ಮೇಲೂ ಅಂತೆಯೇ ತನ್ನ ಹೊಸತನವನ್ನು ಉಳಿಸಿಕೊಂಡು ಬೆಳೆದು ನಿಂತಿದೆ. ಜಗತ್ತಿನ ನೂರಾರು ಜನ ದಾರ್ಶನಿಕರು, ನೂರಾರು ಜನ ಚಿಂತಕರು, ಸಾವಿರಾರು ಜನ ಓದುಗರು, ಲಕ್ಷಾಂತರ ಅನುಸಂಧಾನಕಾರರು ಅದರಿಂದ ಉಪಯೋಗವನ್ನು ಪಡೆದಿದ್ದಾರೆ, ಪಡೀತಾ ಇದ್ದಾರೆ, ಪಡೆಯುವವರಿದ್ದಾರೆ. ಹೀಗೆ ಈ ಗೀತೆಯ ಒಂದು ಮಹತ್ವ ಇದೆ, ಗೀತೆಯ ಹಿಂದೆ ಇಷ್ಟೆಲ್ಲ ಶಕ್ತಿ ಇದೆ ಅಂತ ನಮಗೆ ಗೊತ್ತಾದಾಗ ಅದನ್ನು ನಾವು ಅತ್ಯಂತ ಸುಂದರವಾಗಿ ನಮ್ಮ ಬಾಳಿಗೆ ಮಾಂಗಲಿಕವಾದ ಉಪದೇಶದಂತೆ ಸ್ವೀಕರಿಸಿದರೆ ಆವಾಗ ಪ್ರತಿಯೊಂದು ಹಂತದಲ್ಲೂ ನಾವು ಜೀವನದ ಎದುರಿಸಬೇಕಾದ ಎಲ್ಲ ಕಷ್ಟ ನಷ್ಟಗಳನ್ನು ಕೂಡ ಧೈರ್ಯವಾಗಿ ಪರಿಹಾರದ ಸೂತ್ರದ ಜೊತೆಗೇನೆ ನಮ್ಮೆಲ್ಲ ತೊಡರುಗಳನ್ನು ದಾಟುವ ಸಾಧ್ಯತೆಗಳಿವೆ ಅನ್ನುವ ಅಂಶವನ್ನು ನಾವು ಯಾವಾಗಲೂ ಮತ್ತೆ ಮತ್ತೆ ಹೇಳಿಕೊಂಡು ಮನದಟ್ಟು ಮಾಡಿಕೊಂಡು ಅದರ ಜೊತೆಗೆ ಸಾಗಬೇಕು. ಈ ಹಿಂದೆ ನಾವು 12 ಅಧ್ಯಾಯಗಳ ಚಿಂತನೆಯನ್ನು ನಡೆಸಿದ್ದೇವೆ. 13 ಅನ್ನೋದನ್ನು ವಿಶಿಷ್ಟವಾಗಿ ಗುರುತಿಸಬೇಕಾಗತ್ತೆ. ಎಲ್ಲವೂ ಒಂದೊಂದು ರೀತಿಯಿಂದ ವೈಶಿಷ್ಟ್ಯ ಉಳ್ಳದ್ದೇ. ಭಾವಗೀತೆಯಲ್ಲಿ ಯಾವುದೋ ಒಂದು ವಿಶಿಷ್ಟ ಅನಿಸುತ್ತೆ, ಚಿತ್ರಗೀತೆಯಲ್ಲಿ ಯಾವುದೋ ಒಂದು ವಿಶಿಷ್ಟ ಅನಿಸುತ್ತೆ, ಯಕ್ಷಗೀತೆಯಲ್ಲಿ ಯಾವುದೋ ಒಂದು ವಿಶಿಷ್ಟ ಅನ್ನಿಸುತ್ತೆ, ಭಕ್ತಿಗೀತೆಯಲ್ಲಿ ಯಾವುದೋ ವಿಶಿಷ್ಟ ಅನಿಸುತ್ತೆ. ಹೀಗೆ ಎಲ್ಲದರಲ್ಲೂ ಅದರದ್ದೇ ಒಂದು ವೈಶಿಷ್ಟ್ಯ ಇದೆಯಲ್ವ. ಹಾಡು ನೀವು ಅದರಲ್ಲಿ ಅದು ದೊಡ್ಡದು, ಇದರಲ್ಲಿ ಇದು ದೊಡ್ಡದು ಅಂತ, ಹೌದು, ಇದು ಎಲ್ಲದರಲ್ಲೂ ದೊಡ್ಡದು ಅಂತ ಅನ್ನೋದು ಸಹಜವಾಗಿ ಎಲ್ಲ ಅಧ್ಯಾಯಗಳಿಗೂ ಒಂದೊಂದು ಅಂಶದಲ್ಲಿ ಬೆಳವಣಿಗೆ, ಒಂದೊಂದು ಅಂಶದಲ್ಲಿ ಅದರ ವೈಶಿಷ್ಟ್ಯಗಳನ್ನು ನಾವು ಗುರುತಿಸಲೇಬೇಕಾಗತ್ತೆ. ಇದು ಕ್ಷೇತ್ರ ಮತ್ತು ಕ್ಷೇತ್ರಜ್ಞನ ನಡುವೆ ಇಡುವ ಸಂಬಂಧವನ್ನು ಹೇಳುತ್ತೆ. ಕ್ಷೇತ್ರ ಅಂದರೆ ಈ ಶರೀರ ಅಥವಾ ಈ ಜಗತ್ತು, ಇದರಲ್ಲಿ ನೆಲೆಸಿದವನು ಕ್ಷೇತ್ರಸ್ಥನೂ ಹೌದು, ಕ್ಷೇತ್ರಜ್ಞನೂ ಹೌದು. ಕೆಲವರು ನೆಲೆಸಿರ್ತಾರೆ, ಗೊತ್ತೇ ಇರುವುದಿಲ್ಲ. ಈಗ ನಾವು ನೆಲೆಸಿದ್ದೇವೆ, ಆದರೆ ನಮಗೇನು ಗೊತ್ತಿಲ್ಲ.
ಕೆಲವರು ತಿಳ್ಕೊಂಡಿರ್ತಾರೆ, ಆದರೆ ಅಲ್ಲಿ ಇರುವುದೇ ಇಲ್ಲ. ದೇವರು ಹಾಗಲ್ಲ, ಕ್ಷೇತ್ರಜ್ಞನೂ ಹೌದು, ಕ್ಷೇತ್ರಸ್ಥನೂ ಹೌದು. ಆದರೆ ಅದು ಪರಿಪೂರ್ಣತೆ ಅನ್ನೋದನ್ನು ಹೇಳಲಿಕ್ಕೆ ಆ ಶಬ್ದವನ್ನು ಹಾಗೆ ಬಳಸ್ತಾರೆ. arjuna ನ ಸಹಜವಾದ ಈ ಹಿಂದಿನ ಅಧ್ಯಾಯದಲ್ಲಿ ಅವನು ಕೇಳಿದ ಪ್ರಶ್ನೆ, ಅವ್ಯಕ್ತದ ಉಪಾಸನೆ ಯಾಕೆ ಮಾಡಬಾರ್ದು? ಅದು ಅತ್ಯಂತ ಕ್ಲೇಶಕರ, ಅದರಲ್ಲಿ ಬಂದ ಫಲವನ್ನು ನಾವು ಕಳ್ಕೊಳ್ಳೋದೇ ಜಾಸ್ತಿ, ಮಧ್ಯದಲ್ಲಿ ಒಮ್ಮೆ ಜಾರಿದರೆ ಮತ್ತೆ ಮೊದಲಿನಿಂದ ಎದ್ದು ಬರಬೇಕು. ಈ ಎಲ್ಲ ಕಾರಣಗಳಿಂದಾಗಿ ಭಗವಂತನನ್ನು ಉಪಾಸನೆ ಮಾಡಿದರೆ ಉಳಿದ ಎಲ್ಲ ದೇವತೆಗಳ ಉಪಾಸನೆಯನ್ನು ಕೂಡ ಜೊತೆಯಾಗಿ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಯಾಕೆಂದರೆ ಅವರೆಲ್ಲ ಪರಿವಾರ ಅಂತ. ಆದರೆ ಉಳಿದವರನ್ನು ಉಪಾಸನೆ ಮಾಡುವಾಗ ಅವರ ಮೇಲಿನ ದೇವತೆಗಳನ್ನು ನಾವು ಜೋಡಿಸಿಕೊಳ್ಳದೆ ಹೋದರೆ, ಯಾಕೆಂದರೆ ಇವನ ಪರಿವಾರ ಅವರು ಹೊರತು ಅವರ ಪರಿವಾರ ಇವನಲ್ಲ. ಆದರೆ ಇವನು ಅವರನ್ನ ಪರಿವಾರ ಅಂತ ತಗೊಳ್ಳಿದಾನೆ, ಅದು ಬೇರೆ ಪ್ರಶ್ನೆ. ಆದರೆ ನಿಯಾಮಕ ಶಕ್ತಿಯಾಗಿ ಯಜಮಾನನಾಗಿ ಕಾಣಿಸಿಕೊಳ್ಳುವವನನ್ನೇ ಗುರುತಾಗಿಟ್ಟುಕೊಂಡು ಉಳಿದ ಪರಿವಾರವನ್ನು ಗುರುತಿಸುವುದಾದ್ರಿಂದ ಆ ಹಿನ್ನೆಲೆಯಲ್ಲಿ ತತ್ವದಲ್ಲಿ ಉಪಾಸನೆಗೆ ಬೇಕಾದದ್ದು ಅವ್ಯಕ್ತಕ್ಕಿಂತ ಹೆಚ್ಚಾಗಿ ಭಗವತ್ ತತ್ವವನ್ನು ಕೃಷ್ಣ ತನ್ನನ್ನೇ ಆ ಉಪಾಸನೆಯ ಮೂಲ ಕೇಂದ್ರವಾಗಿ ಗುರುತಿಸಿದ. ಇದರ ಮೇಲೆ ಕೆಲವು ಸಹಜವಾದ ಜಿಜ್ಞಾಸೆ ಬರುವಂಥದ್ದು, ಉಪಾಸನೆಗೆ ಬೇಕಾದದ್ದು ಈ ಶರೀರ. ಎಲ್ಲೋ ಉಪಾಸನೆ ಮಾಡಬೇಕಾ ಅಥವಾ ಎಲ್ಲಿ ಉಪಾಸನೆ ಮಾಡಬೇಕು ಅನ್ನೋ ಒಂದು ಯೋಚನೆ ಬಂದರೆ ಆವಾಗ ಕೃಷ್ಣ ಹೇಳ್ತಾನೆ, ಈ ಶರೀರದಲ್ಲೇ ಇದ್ದು ಉಪಾಸನೆ ಮಾಡಬೇಕು. ಎಲ್ಲೋ ಇಲ್ಲದ ದೇವರ ಹುಡುಕಿದೆ ಅಂತಂದರೆ, ಇಲ್ಲ ಅಂತ ಅಂದ್ಕೊಂಡು ಹುಡುಕಿದರೆ ಯಾವುದೂ ಸಿಗಲ್ಲ, ಇದೆ ಅಂತಂದು ಹುಡುಕಿದರೆ ಎಲ್ಲವೂ ಸಿಗುತ್ತೆ. ಯಾಕೆಂದರೆ ಅದು ಎಲ್ಲ ಕಡೆ ಇರುವಂಥದ್ದು. ಈಗ ನಾವು ಇಟ್ಟ ಜಾಗದಲ್ಲಿ ಬಿಟ್ಟು ಬೇರೆ ಕಡೆ ಹುಡುಕಿದರೆ ಸಿಗುವುದಿಲ್ಲ. ಯಾಕೆಂದರೆ ಅದಕ್ಕೆ ಇರುವುದೇ ಜಾಗ, ತಾನಿಟ್ಟ ಜಾಗ ಬಿಟ್ಟು ಬೇರೆ ಕಡೆ ಇರಲಿಕ್ಕೆ ಅದಕ್ಕೆ ಶಕ್ತಿ ಇಲ್ಲ. ಆದರೆ ದೈವ ಅತೀಂದ್ರಿಯವಾದ ಭಗವತ್ ತತ್ವ ಅದು ಒಂದು ಕಡೆ ಮಾತ್ರ ಇರುವಂಥದ್ದಲ್ಲ. ಅದು ಕಲ್ಲಿನಲ್ಲೋ ಮರದಲ್ಲೋ ಅಥವಾ ಇನ್ಯಾವುದೇ ರೀತಿಯಿಂದ ನಾವು ಪ್ರತೀಕಗಳನ್ನು ಹೇಳ್ತೇವೋ ಅಲ್ಲಿ ಮಾತ್ರ ಇರುವುದಲ್ಲ. ಅದೇ ದೇವರಲ್ಲ, ಅದರಲ್ಲಿ ದೇವರಿದ್ದಾನೆ. ಆದರೆ ಅದರಲ್ಲಿ ಮಾತ್ರ ದೇವರು ಇರುವುದಲ್ಲ, ಎಲ್ಲ ಕಡೆಯೂ ಇದ್ದಾನೆ. ಎಲ್ಲ ಕಡೆ ಇದ್ದಾನೆ ಅಂತ ತಿಳಿಯುವ ಮುನ್ನ ಅಲ್ಲಿರುವ ದೇವತೆಗಳನ್ನು, ದೇವರನ್ನು ಅರ್ಥ ಮಾಡಿಕೊಂಡ್ರೆ ಆವಾಗ ನಾವು ಎಲ್ಲ ಕಡೆಯೂ ಅನುಸಂಧಾನ ಮಾಡಲಿಕ್ಕೆ ಆಗತ್ತೆ ಅನ್ನುವ ದೃಷ್ಟಿಯಿಂದ ಈ ಕ್ಷೇತ್ರದಲ್ಲಿ ಮೊದಲು ಹುಡುಕು ಅಂತಾನೆ. ಯಾಕೆಂದರೆ ತೀರ್ಥಕ್ಷೇತ್ರಗಳ ಪರ್ಯಟನೆ ಮಾಡುವ ಉದ್ದೇಶವೂ ಕೂಡ ಈ ಕ್ಷೇತ್ರದಲ್ಲೇ ಅವನನ್ನು ಹುಡುಕ್ಲಿಕ್ಕೆ ಒಂದು ದಾರಿ ಅಥವಾ ಹುಡುಕ್ಲಿಕ್ಕೆ ಬೇಕಾದಂತಹ ಒಂದು ಅನುಭವದ ಗುಚ್ಛವನ್ನು ಅದು ಕೊಡ್ತಾ ಹೋಗುತ್ತೆ. ಅನುಭವದ ರಾಶಿ ನಮ್ಮಲ್ಲಿ ನಾವು ಭಗವಂತನನ್ನು ಕಾಣೋದಕ್ಕೆ ಬೇಕಾದ ಶಕ್ತಿಯನ್ನು ತುಂಬುತ್ತೆ. ಈ ಹಿನ್ನೆಲೆಯಲ್ಲಿ ಇದಂ ಶರೀರಂ ಕೌಂತೇಯ ಕ್ಷೇತ್ರಮಿತ್ತ ವಿಧೀಯತೆ ಅಂತ ಹೇಳ್ತಾನೆ. ಕ್ಷೇತ್ರ ಅಂದರೆ, ಕ್ಷೇತ್ರ ಯಾತ್ರೆ ಅಂದರೆ ಎಲ್ಲೋ ಊರು ಸುತ್ತುದಲ್ಲ, ನಮ್ಮೊಳಗೆ ನಾವು ಸುತ್ತಬೇಕು. ಅದು ಸುತ್ತುದು ಹೌದು, ಆ ಸುತ್ತುವುದು ಇದ್ದೇ ಇದೆ. ಅಲ್ಲಿಯ ಮೀಯುವಿಕೆ, ಅಲ್ಲಿಯ ದರ್ಶನ, ಅಲ್ಲಿಯ ಸಜ್ಜನರ ಸಹವಾಸ, ಅಲ್ಲಿಯ ಸತ್ಸಂಗ, ಇದೆಲ್ಲದರಿಂದ ಒಂದು ವಿಶಿಷ್ಟವಾದ ಬೆಳವಣಿಗೆ ಅಥವಾ ಪ್ರೋತ್ಸಾಹ ಉತ್ಸಾಹದ ಚಿಲುಮೆಯಾಗಿ ನಾವು ಬದಲಾಗಬಹುದು. ಆದರೆ ಅದೆಲ್ಲ ಪಡೆದದ್ದು ಯಾಕೆ ಅಂದರೆ ಒಳಗಿನ ಇನ್ನರ್ ಜರ್ನಿ, ಇನ್ನರ್ ಇಂಜಿನಿಯರಿಂಗ್ ಅಂತ ಶಬ್ದ ಹೇಳಿದರೆ ಆಗೋದಿಲ್ಲ, ಅಥವಾ ಸುಮ್ಮನೆ ಹೇಳಿ ಅದರಲ್ಲಿ ಏನೋ ಒಂದು ತೋರಿಸಿದ್ರೂ ಆಗೋದಿಲ್ಲ. ಅಲ್ಲಿಯ ಭೂತಗಳ ಪರಿಚಯ, ಅಲ್ಲಿಯ ಜೀವಜಾತಗಳ ಪರಿಚಯ ಎಲ್ಲದರ ಜೊತೆಗೆ ನಾವು ಅಲ್ಲಿ ಉಳಿದು ಅದರ ಮೇಲಿನ ಒಂದು ಭಾವನೆಗಳ ಅಧಿಕಾರವನ್ನು ಅಥವಾ ಅದರ ಸುಖ ದುಃಖಗಳನ್ನು ಅನುಭವಿಸುವ ಒಂದು ವ್ಯವಸ್ಥೆಯನ್ನು ನಮ್ಮಲ್ಲಿ ಹೊಂದಿದ್ದೇವೆ ಅಂತ ಅನ್ನೋದಕ್ಕೆ ಕಾರಣ ಎಲ್ಲ ದೇವತೆಗಳ ಕೂಡಿದ ಪರಿವಾರ ಭಗವಂತ ಜೊತೆಗಿಟ್ಟು ನಿಂತಿದ್ದಾನೆ. ಕ್ಷೇತ್ರಜ್ಞನಾಗಿ ಏತದ್ಯೋ ವೇತ್ತಿ ತಂ ಪ್ರಾಹುಹು ಕ್ಷೇತ್ರಜ್ಞ ಇತಿ ತದ್ವಿದಃ. ಯಾರು ಇದು ಈ ಶರೀರವನ್ನು ಕ್ಷೇತ್ರ ಅಂತ ತಿಳ್ಕೊಂಡು ಭಗವಂತನಿಗೆ ಶರಣಾಗ್ತಾನೋ ಅವನನ್ನು ಒಂದರ್ಥದಲ್ಲಿ ಕ್ಷೇತ್ರಜ್ಞ ಅಂತ ಹೇಳುವುದು. ಈ ಶರೀರವನ್ನು ಕ್ಷೇತ್ರ ಅಂತ ತಿಳ್ಕೊಂಡ್ರೆ ಒಂದರ್ಥದಲ್ಲಿ ಕ್ಷೇತ್ರಜ್ಞ. ಆದರೆ ಕ್ಷೇತ್ರದ ಒಳಗೆ ಕಣ್ಣಿನ ಒಳಗಿನ ಪ್ರೋಗ್ರಾಮಿಂಗ್ ಹೇಗೆ, ಅಲ್ಲಿರುವ ಯಾಂತ್ರಿಕ ಮೆಕ್ಯಾನಿಸಮ್ ಏನು, ಕಣ್ಣು ಮಾತ್ರ ಅಲ್ಲ, ಕಣ್ಣು, ಕಿವಿ, ಮೂಗು, ಬಾಯಿ, ಹೃದಯ, ಮೇದೋಜೀರಕಾಂಗ, ಜಠರ, ಯಕೃತ್, ಕರಳುಗಳು, ಅದರ ಕೆಳಗೆ ಪಾಯು ಉಪಸ್ಥಗಳು, ಕೈಕಾಲುಗಳು, ದೇಹದ ಪ್ರತಿಯೊಂದು ಅಂಗಾಂಗಗಳಲ್ಲಿಯೂ ಅನೇಕ ಕಾರ್ಯಗಳೇನು ನಡೀತಾ ಇದೆ, ಅದು ನಮ್ಮ ಅನುಕೂಲತೆಗಾಗಿ, ನಮ್ಮ ಸೌಖ್ಯವನ್ನು ಸಂಪಾದಿಸುವುದಕ್ಕಾಗಿ, ನಮ್ಮ ಕಾರ್ಯ ಸಾಧನೆಗೆ ಬೇಕಾದ ಪೂರ್ಣ ಬಲವನ್ನು ತುಂಬುವುದಕ್ಕಾಗಿ ನಡೀತಾ ಇದೆ. ನಾವು ಅದು ಯಾವುದರ ಎಚ್ಚರವಿಲ್ಲದೆ ಬೆರ್ಚಪ್ಪನಂತೆ ಬಿದ್ದಿದ್ದೇವೆ ಅಂತಂದರೆ ನಮ್ಮನ್ನು ಖಂಡಿತ ಯಾವುದೇ ರೀತಿಯ ಉತ್ತಮ ಶಕ್ತಿಯು ಕೂಡ ಕೈ ಹಿಡಿದು ಮೇಲಕ್ಕೆ ಕರ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಈ ಕಾರಣಕ್ಕಾಗಿ ಕ್ಷೇತ್ರವನ್ನು ಸರಿಯಾಗಿ ತಿಳಿ. ಮೊದಲು ಇದು ಕ್ಷೇತ್ರ ಅಂತ ತಿಳಿ. ಕ್ಷೇತ್ರ ಅಂದಾಗ ನಮಗೊಂದು ಅಂದಾಜಿರುತ್ತೆ, ಅಲ್ಲೊಂದು ಪಾವಿತ್ರ್ಯ ಇದೆ ಅಂತ. ಆ ಪಾವಿತ್ರ್ಯ ಏನಿದೆ ಅಂತ ಹುಡುಕು. ದೇವರು ಕೊಟ್ಟಂತಹ ಅತ್ಯಂತ ಉತ್ತಮವಾದ ವಿವೇಕ ಇದೆ, ಒಳ್ಳೆಯ ಮಾತಿದೆ. ಅಂದರೆ ಈಗ ಒಂದು ಕ್ಷೇತ್ರದ ಮಹತ್ವ ತಿಳ್ಕೊಳ್ಳೋದು ಅಥವಾ ಒಂದು ಕ್ಷೇತ್ರದಲ್ಲಿರುವ ವೈಶಿಷ್ಟ್ಯ ಅರ್ಥ ಮಾಡ್ಕೊಳ್ಳೋದು ಅನ್ನೋದೇ ಕ್ಷೇತ್ರಕ್ಕೆ ಹೋಗುವುದರ ಉದ್ದೇಶ ಅಲ್ವಾ. ಹಾಗೆ ಈ ಕ್ಷೇತ್ರದ ಬಗ್ಗೆಯೂ ತಿಳ್ಕೊಳ್ಬೇಕು. ಇಲ್ಲಿ ಏನೇನು ಮಾಡ್ಲಿಕ್ಕೆ ಸಾಧ್ಯ ಇದೆ. ಅತ್ಯಂತ ಅಪೂರ್ವವಾದ ಕೈ ಇದೆ, ಅತ್ಯಂತ ಅಪೂರ್ವವಾದ ಮಾತಿದೆ, ಅತ್ಯಂತ ಅಪೂರ್ವವಾದ ಮನಸ್ಸಿದೆ, ಅತ್ಯಂತ ಅಪೂರ್ವವಾದ ಕಣ್ಣು, ಕಿವಿ, ಮೂಗು, ಬಾಯಿಗಳಿವೆ. ಬೇರೆ ಪ್ರಾಣಿಗಳಿಗಿಂತ ವಿಶಿಷ್ಟವಾದನ್ನು ಗುರುತಿಸುವ ತಾಕತ್ತಿದೆ. ಪ್ರಾಣಿಗಳಲ್ಲಿ ಯಾವುದೋ ಒಂದೆರಡು ಬಣ್ಣ, ಒಂದಿಷ್ಟು ವ್ಯಕ್ತಿಗಳ ಆಕೃತಿ ಬಿಟ್ಟರೆ ಬೇರೆ ಹೆಚ್ಚಿನದನ್ನು ಗ್ರಹಿಸಲಿಕ್ಕೆ ಬೇಕಾದಂತಹ ವ್ಯವಸ್ಥೆ ಇಲ್ಲ. ಅದಕ್ಕೆ ನಮಗಿಂತ ಕೆಲವು ಸೂಕ್ಷ್ಮವಾದ ಅಂಶಗಳನ್ನು ಗುರುತಿಸುವ ತಾಕತ್ತಿದೆ. ಅದು ಕೂಡ ಕೇವಲ ದೇಹದ ರಕ್ಷಣೆಗೆ ಅಥವಾ ಹೊಟ್ಟೆಪಾಡಿಗೆ ಹೊರತು ಇನ್ಯಾವುದೇ ರೀತಿಯಿಂದ ಅದು ಸಾಧನೆಗೆ ಕಾರಣವಾಗುವಂಥದ್ದಿಲ್ಲ. ಆದರೆ ಮನುಷ್ಯನಿಗೆ ಎಲ್ಲವೂ ಕೂಡ ಅವನ ಆತ್ಮದ ಬೆಳವಣಿಗೆಗೆ ಕಾರಣವಾಗುವಂತಹ ಗುಟ್ಟನ್ನು ಬಿಟ್ಟುಕೊಡ್ತಾ ಹೋಗುತ್ತೆ. ಅಂತಹ ಗುಟ್ಟನ್ನು ತಿಳ್ಕೊಳ್ಬೇಕಾದಾಗ ಇದನ್ನು ಕ್ಷೇತ್ರ ಅಂತ ತಿಳ್ಕೊಂಡು ಕ್ಷೇತ್ರಜ್ಞನಾದ ಭಗವಂತನಿಗೆ ಶರಣಾಗಬೇಕು ಅನ್ನುವ ಮಾತನ್ನು ಹೇಳ್ತಾರೆ. ಇದನ್ನು ಎಲ್ಲೆಲ್ಲಿ ಹೇಳಿದ್ದಾರೆ? ಋಷಿಭಿರ್ ಬಹುಧಾ ಗೀತಂ ಛಂದೋಭಿರ್ ವಿವಿಧೈ ಪೃಥಕ್ ಬ್ರಹ್ಮಸೂತ್ರ ಪದೈಶ್ಚೈವ ಹೇತುಮದ್ಭಿರ್ ವಿನಿಶ್ಚಿತೈ. ತುಂಬ ಸುಂದರವಾದ ಮಾತು. ನಮಗೆ ಈ ಸತ್ಯವನ್ನು ತಿಳ್ಕೊಳ್ಳಿಕ್ಕೆ ಎಲ್ಲೆಲ್ಲಿಗೋ ಹೋಗ್ತೇವೆ ನಾವು. ಆದರೆ ಕೃಷ್ಣ ಹೇಳಿದ ಯಾವುದೋ ತಂತ್ರಗ್ರಂಥಗಳಿಗೆ ಅಥವಾ ತುಂಬ ಮಾಂತ್ರಿಕವಾದ ಚಿಂತನೆಗಳಿಗೆ ನಮ್ಮನ್ನು ನಾವು ಒಡ್ಡಿಕೊಂಡ್ರೆ, ಹೌದು, ಒಂದು ಯೋಗದ ದಾರಿ ಅಥವಾ ಸನಾತನ ಧರ್ಮದ ಒಂದು ಮಜಲಾಗಿ ಅದನ್ನು ಗುರುತಿಸುವುದರಲ್ಲಿ ಏನೂ ತಪ್ಪಿಲ್ಲ. ಈ ಸತ್ಯವನ್ನು ತಿಳಿಯುವುದಕ್ಕಾಗಿ ಹುಡುಕಾಟ ನಡೆಸುವಾಗ ಸರಿಯಾದ ಜಾಗದಲ್ಲಿ ನಾವು ಅದನ್ನು ಹುಡುಕಬೇಕು ಅನ್ನೋದಕ್ಕೋಸ್ಕರ ಸಾಹಿತ್ಯ ಪ್ರಪಂಚ ಅಥವಾ ಮಂತ್ರ ಪ್ರಪಂಚ ಅಥವಾ ತಿಳಿಲಿಕ್ಕೆ ಬೇಕಾದ ಶಾಸ್ತ್ರ ಪ್ರಪಂಚ ತುಂಬ ವಿಸ್ತಾರವಾದದ್ದು. ಎಲ್ಲವೂ ಕೂಡ ಈ ನೆಲದ ಮಣ್ಣಿನ ಸೊಗಡನ್ನೇ ಅದು ಪರಿಚಯಿಸಲಿಕ್ಕೆ ಹೊರಟಿದೆ. ಆದರೆ ನಮಗೆ ಬರೀ ಮಣ್ಣಿನ ಸೊಗಡು ಸಿಕ್ಕಿತು ಹೊರತು ಆ ಮಣ್ಣಿನ ನಿಜವಾದ ಬೆಳೆಯ ಕಡೆಗೆ ಮನಸ್ಸೇ ಕೊಡಲಿಲ್ಲ ಅಂದರೆ ನಾವು ಸೋಲುವ ಸಾಧ್ಯತೆಗಳಿರ್ತವೆ. ಈ ಕಾರಣಕ್ಕಾಗಿ ಅವರು ಎಚ್ಚರ ಕೊಡ್ತಾರೆ. ಭಗವಂತನನ್ನು ಸರಿಯಾಗಿ ಕಾಣುವುದಕ್ಕೆ ಬೇಕಾದ ಮಾತು ಋಷಿಗಳ ಮಾತು. ಋಷಿ ಸದೃಶರಾದ ವ್ಯಕ್ತಿಗಳು ಅಂತ ನಮಗೆ ಹೇಗೆ ಗೊತ್ತಾಗುತ್ತೆ, ಋಷಿಗಳು ಅಂತ ಗುರುತಿಸುವುದು ಹೇಗೆ ಅಂದರೆ ಅದು ಸ್ವಲ್ಪ ಕಷ್ಟವೇ. ಮೇಲ್ನೋಟಕ್ಕೆ ನಮಗೆ ಗುರುತಿಗೆ ಸಿಗಲ್ಲ. ನಮಗೇನು ಅಂದರೆ ಏನಾದರೂ ಮ್ಯಾಜಿಕ್ ಮಾಡಿದ ಅಂದರೆ ಅಥವಾ ನಮ್ಮ ಮನಸ್ಸಲ್ಲಿ ಏನಿದೆ ಅಂತ ಹೇಳಿದ ಅಂದರೆ ಅಥವಾ ಯಾವುದೋ ಒಂದು ವಸ್ತುವನ್ನು ತಂದು ಕೊಟ್ಟ ಅಂದರೆ ಪವಾಡಗಳಿಗೆ ನಾವು ಅವರನ್ನು ದೊಡ್ಡವರು ಅಂತ ಭಾವಿಸ್ತೇವೆ. ಪವಾಡಕ್ಕಿಂತ ಹೆಚ್ಚಾಗಿ ಜಗತ್ತಿನ ಸತ್ಯವನ್ನು ಎಷ್ಟು ಹೊಸದಿದ್ರೂ ಅದನ್ನು ತಿಳ್ಕೊಳ್ಬೇಕು ಅಂತ ಬಿಡಿಸಿದ ಮನಸ್ಥಿತಿ ಉಳ್ಳವರು ಅಂತಾದಾಗ ಅವರು ಋಷಿಗಳು ಅಂತ ಆಗ್ತಾರೆ. ಅಂತಹ ಋಷಿಗಳ ಮಾತಿನಿಂದ ನಾವು ಸತ್ಯವನ್ನು ತಿಳ್ಕೊಳ್ಳಿಕ್ಕಾಗತ್ತೆ. ವೇದಗಳ ಮಾತು ಛಂದೋಭಿರ್ ವಿವಿಧೈ ಪೃಥಕ್, ಅನೇಕ ವೇದಗಳ ಮಾತಿದೆ. ಋಷಿಗಳು ಅಂತ ಗುರುತಿಸಲ್ಪಡುವುದೇ ವೇದಗಳಲ್ಲಿ ಅವರು ಹೇಳಿದ ಸಂಗತಿಗಳಿಗೆ ತಮ್ಮ ಮಾತನ್ನು ಜೋಡಿಸಿಕೊಟ್ಟಾಗ ಮಾತ್ರ. ಅಲ್ಲಿ ಏನೋ ಹೇಳ್ತಾರೆ, ಇಲ್ಲಿ ಇವರೇ ಏನೋ ಮಾತಾಡ್ತಾರೆ ಅಂತಾದಾಗ ಅದು ತುಂಬ ಅಪರಾಧದ ಪ್ರಜ್ಞೆಯನ್ನು ಹುಟ್ಟಿಸುತ್ತೆ. ಆಮೇಲೆ ಅಯ್ಯೋ ಛೆ, ನಮ್ಮ ಹಿರಿಯರನ್ನು ಹೇಳಿದ್ದು ಬಿಟ್ಟು ನಾನು ಇನ್ನೇನೋ ಮಾತಾಡಿ ಅಷ್ಟು ಜನರ ತಲೆ ಕೆಡಿಸಿದೆ, ದಾರಿ ಕೆಡಿಸಿದೆ ಅಂತ ಕಾಡುತ್ತೆ ಪ್ರಜ್ಞೆ ಅವನನ್ನು. ಹಾಗಾಗಿ ಜಾರುವಾಗಲೇ ಎಚ್ಚರದಲ್ಲಿ ಜಾರಿದರೆ, ಹೋಗಿ ಅಮೃತದ ಸಮುದ್ರದಲ್ಲೇ ಬಿದ್ದರೆ ಅಲ್ಲಿ ಸಮಸ್ಯೆ ಇಲ್ಲ. ಹಾಗಾಗಿ ಬ್ರಹ್ಮಸೂತ್ರ ಪದೈಶ್ಚೈವ ಹೇತುಮದ್ಭಿರ್ವಿನಿಶ್ಚಿತೈ, ಈ ಕ್ಷೇತ್ರದ ಬಗ್ಗೆ, ಕ್ಷೇತ್ರಜ್ಞನ ಬಗ್ಗೆ, ಕ್ಷೇತ್ರಸ್ಥನ ಬಗ್ಗೆ ಚೆನ್ನಾಗಿ ತಿಳಿಯುವುದಕ್ಕಾಗಿ ನಮಗೆ ಋಷಿಗಳು, ವೇದಗಳು ಮತ್ತು ಈ ವೇದಗಳನ್ನು ಅರ್ಥೈಸಲಿಕ್ಕಿರುವಂತಹ ಬ್ರಹ್ಮಸೂತ್ರಗಳ ಮಾತಿನಿಂದ ನಾವು ಅರ್ಥ ಮಾಡಿಕೊಳ್ಬೇಕು ಅನ್ನೋದನ್ನು ಹೇಳಿ, ಈ ಇಂದ್ರಿಯಗಳಿಂದ ಅದನ್ನೆಲ್ಲ ಪಡೀಲಿಕ್ಕೆ ಬೇಕಾದಂತಹ ಅವಕಾಶವನ್ನು ಭಗವಂತ ಕಲ್ಪಿಸಿಕೊಟ್ಟಿದ್ದಾನೆ. ಇಲ್ಲಿ ಏನೇನಿದೆ ಅನ್ನೋದನ್ನು ಹೇಳ್ತಾರೆ. ಮಹಾಭೂತಾನಿ ಅಹಂಕಾರ ಬುದ್ಧಿ ಅವ್ಯಕ್ತಮೇವಚ. ಈ ಕ್ಷೇತ್ರ ಅಂದರೆ ಅದರ ಒಟ್ಟು ಸ್ವರೂಪ ಅವ್ಯಕ್ತ ತತ್ವ, ಮಹತ್ತತ್ವ, ಅಹಂಕಾರ ತತ್ವ, ಪಂಚಭೂತಗಳು, ಪಂಚತನ್ಮಾತ್ರೆಗಳು, ಪಂಚಪ್ರಾಣಗಳು, ಪಂಚ ಇಂದ್ರಿಯಗಳು, ಅಂದರೆ ಇದೆಲ್ಲವೂ ಸೇರಿ ಈ ಶರೀರ, ಈ ಕ್ಷೇತ್ರ ಅಂತ ಅನ್ನೋದು ನಿರ್ಮಾಣ ಆಗಿದೆ. ಈ ಕ್ಷೇತ್ರದಲ್ಲಿ ಭಾವನೆಗಳ ರಾಶಿ ಇದೆ. ಇಚ್ಛಾ, ದ್ವೇಷ, ಸುಖಂ, ದುಃಖಂ, ಸಂಘಾತಶ್ಚೇತನ, ಧೃತಿ ಏತತ್ ಕ್ಷೇತ್ರಂ ಸಮಾಸೇನ ಸವಿಕಾರಂ ಉದಾಹೃತಂ. ಒಂದು ಯೋಚನೆ, ಮನಸ್ಸಿನ ಆಲೋಚನೆಯ ಪದರ ಅಥವಾ ತರಂಗ ಅದು ಇನ್ನೊಂದು ಕಡೆಗೆ ಧಾವಿಸುವಂತಾಗುವಂಥದ್ದನ್ನೇ ಮನಸ್ಸಿನ ರೇಡಿಯೇಷನ್ನ ವ್ಯತ್ಯಾಸದಿಂದಲೇ ನಾವು ಇಷ್ಟಪಡುವುದು, ದ್ವೇಷ ಪಡುವುದು ಅಥವಾ ಸಂಯಮ ತೋರುವುದು, ಈ ಎಲ್ಲ ಭಾವನೆಗಳೇನಿದೆ ಇದು ಈ ಶರೀರದಲ್ಲಿ ಅತ್ಯಂತ ಸಹಜವಾಗಿ ನಡೀತಾ ಇರುತ್ತೆ. ಅದಕ್ಕೆ ಹೊರಗಿನಿಂದ ಯಾವ ವಸ್ತು ಅದನ್ನು ಪ್ರೇರೇಪಿಸುತ್ತೋ ಹಾಗಿರುವ ವ್ಯಕ್ತಿತ್ವ ಅವರಲ್ಲಿ ಉಂಟಾಗುತ್ತೆ ಅನ್ನೋದನ್ನು ಹೇಳಿ ಸಾಧನೆಯ ಮುಖವನ್ನು ನಿರೂಪಣೆ ಮಾಡ್ತಾನೆ. ವಿವಿಕ್ತ ದೇಶ ಸೇವಿತ್ತು ಮುಂದೆ 20 ವಿಶಿಷ್ಟವಾದ ಬದುಕಿನ ಬಿಂದುಗಳನ್ನು ಇಲ್ಲಿ ಕೃಷ್ಣ ಗುರುತಿಸಿ ಹೇಳ್ತಾನೆ. ಅದಕ್ಕೆ ಅಮಾನಿತ್ವಂ, ಅಡಂಭಿತ್ವಂ, ಅಹಿಂಸಾ, ಕ್ಷಾಂತಿ, ಆರ್ಜವಂ, ಆಚಾರ್ಯೋಪಾಸನಂ, ಶೌಚಂ, ಸ್ಥೈರ್ಯಂ, ಆತ್ಮವಿನಿಗ್ರಹ, ಇಂದ್ರಿಯಾರ್ಥೇಷು ವೈರಾಗ್ಯಂ, ಅನಹಂಕಾರ, ಜನ್ಮ ಮೃತ್ಯು ಜರಾವ್ಯಾಧಿ ದುಃಖ ದೋಷಾನುದರ್ಶನಂ, ಆಸಕ್ತಿ, ಅನಭಿಷ್ವಂಕಃ, ಪುತ್ರದಾರ ಗೃಹಾದಿಷು ನಿತ್ಯಂಚ ಸಮಚಿತ್ತತ್ವಂ, ಇಷ್ಟಾನಿಷ್ಟೋಪಪತ್ತಿಷು ಮಯಿ ಚ ಅನನ್ಯಯೋಗೇನ ಭಕ್ತಿ ಅವ್ಯಭಿಚಾರಿಣಿ, ವಿವಿಕ್ತ ದೇಶ ಸೇವಿತ್ವಂ, ಅರತಿರ್ಜನ ಸಂಸದಿ, ಅಧ್ಯಾತ್ಮಜ್ಞಾನ ನಿತ್ಯತ್ವಂ, ತತ್ವಜ್ಞಾನಾರ್ಥದರ್ಶನಂ, ಏತಜ್ಞಾನಮಿತಿ ಪ್ರೋಕ್ತಂ. ಇದಿಷ್ಟು ಅಂಶಗಳನ್ನು ಪ್ರತಿಯೊಬ್ಬನೂ ಎಷ್ಟು ಸಾಧ್ಯವೋ ಅಷ್ಟು, ಎಲ್ಲರೂ ಎಲ್ಲವನ್ನು ಪೂರ್ತಿ ಗೈನ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದರ ಇಷ್ಟರ ಅರ್ಥ ಚಿಂತನೆಯನ್ನು ನಾವು ಹಿಂದೆ ಪ್ರತಿ ಶ್ಲೋಕ ಶ್ಲೋಕದ ಅನುಸಂಧಾನ ಮಾಡುವಾಗ ಮಾಡಿದ್ದೇವೆ. ತುಂಬ ಚೆನ್ನಾಗಿರುವ ನಮ್ಮ ಜೀವನದ 20 ಬಿಂದುಗಳನ್ನು ನಾವು ಚೆನ್ನಾಗಿ ಅದು ನಮ್ಮ ಹತ್ರ ಎಷ್ಟಿದೆ ಅಂತ ಆಗಾಗ ನಾವು ಚೆಕ್ ಮಾಡೋದು ಅಂತ, ಆರೋಗ್ಯಕ್ಕೋಸ್ಕರ ಆಗಾಗ ಡಾಕ್ಟರ್ ಚೆಕಪ್ ಅಂತ ಹೇಳ್ತೀವಲ್ಲ, ಹಾಗೆ ನಮ್ಮನ್ನು ನಾವು ಚೆಕಪ್ ಮಾಡ್ಕೊಳ್ಳಿಕ್ಕೆ ಬೇಕಾದ ಒಂದು ಮೀಟರನ್ನು ಹಾಕಿ ಕೊಟ್ಟಿದ್ದಾನೆ. ಅದರಲ್ಲಿ ಎಷ್ಟಿದೆಯೋ ಎಷ್ಟಿಲ್ವೋ ಅದನ್ನು ನಾವು ಗುರುತಿಸಿ ಅದಕ್ಕೆ ಬೇಕಾದಂತಹ ವಾತಾವರಣ, ಅದಕ್ಕೆ ಬೇಕಾದಂತಹ ಮೆಡಿಸಿನ್ನನ್ನು ಹೇಗೆ ನಾವು ಆರೋಗ್ಯಕ್ಕಾಗಿ ಕೊಟ್ಟುಕೊಳ್ತೇವೋ ಹಾಗೆ ಮಾನಸಿಕ ಆರೋಗ್ಯಕ್ಕಾಗಿ, ಆತ್ಮದ ಆರೋಗ್ಯಕ್ಕಾಗಿ ನಮ್ಮ ಸುತ್ತಲಿನ ಈ ವಿಷಯಗಳಲ್ಲಿ ನಾವು ಹೇಗೆ ಬದುಕ್ತಾ ಇದ್ದೇವೆ ಅದನ್ನು ಸರಿಪಡಿಸಿಕೊಳ್ಳುವಂತಹ ಒಂದು ಸುಂದರವಾದ ಡಿಸ್ಕ್ರಿಪ್ಷನನ್ನು ಕೃಷ್ಣ ಈ ಸಾಲುಗಳಲ್ಲಿ ನೀಡಿದ್ದಾನೆ. ಇದನ್ನು ನಾವು ಮತ್ತೆ ಮತ್ತೆ ಒಂದು ಹತ್ತಾರು ಬಾರಿ ಮನನ ಮಾಡಿದಾಗ ನಮ್ಮ ಸ್ಥಿತಿಗತಿಗಳು, ನಾವು ಎಷ್ಟು ಮಟ್ಟದಲ್ಲಿ ಇದ್ದೇವೆ, ನಾವಿನ್ನು ಏನನ್ನ ಇದಕ್ಕಿಂತ ಮೇಲಿನದನ್ನು ಸಂಪಾದಿಸಲಿಕ್ಕೆ ಬಾಕಿ ಇದೆ ಅನ್ನೋದೆಲ್ಲವೂ ಕೂಡ ಗೊತ್ತಾಗುತ್ತೆ. ಹೀಗೆ ಇದನ್ನು ತಿಳಿಸಿಕೊಟ್ಟಂತಹ ದೊಡ್ಡವರನ್ನು ನಾವು ಯಾವತ್ತೂ ಮರೆಯದೆ ಎಲ್ಲ ಕಡೆ ತುಂಬಿರುವ, ಎಲ್ಲ ಕಡೆಯಲ್ಲೂ ತನ್ನ ಅಸ್ತಿತ್ವವನ್ನು ಸಹಜವಾಗಿ ತೋರುತ್ತಾ ನಮ್ಮನ್ನು ರಕ್ಷಿಸಲಿಕ್ಕಾಗಿ ನಿಂತಿರುವ ಭಗವಂತನಿಗೆ ಶರಣಾಗಬೇಕು. ಅಸಕ್ತಂ ಸರ್ವಭೃಚ್ಚೈವ ನಿರ್ಗುಣಂ ಗುಣಭೋಕ್ತೃಚ. ಅವನು ಹೇಗಿದ್ದಾನೆ? ಈಗ ನಮ್ಮಲ್ಲಿ ಏನೇನು ಗುಣಗಳಿರಬೇಕು ಹೇಳಿದ್ರು, ಅವನ ಗುಣಗಳೇನು ಒಂದಿಷ್ಟಾದರೂ ತಿಳ್ಕೊಳ್ಬೇಕಲ್ವ. ನಿರ್ಗುಣಂ ಗುಣಭೋಕ್ತೃಚ, ಅವನು ನಿರ್ಗುಣನ ಹೌದು, ಗುಣಭೋಕ್ತೃ ಹೌದು. ಇದೇನ್ರಿ ಉಲ್ಟಾ ಪಲ್ಟಾ ಹೇಳ್ತೀರಿ? ಅದು ಎರಡೂ ಹೌದು ಒಂದೂ ಹೌದು ಅಂದರೆ ಹೇಗೆ? ಎರಡೂ ಹೌದು ಒಂದು ಹೌದು ಅಂದರೆ ಸಂಖ್ಯೆಯ ದೃಷ್ಟಿಯಿಂದ 2 1 1 2 ಆಗಿದ್ದಲ್ಲ. ಕೆಲವು ಅಪೇಕ್ಷಿತವಾದಂಥ ವಿಷಯಗಳು ಬೇರೆ ಬೇರೆ ಇದ್ದಾಗ, ಈಗ ಲೋಕಗಳು ಅಂತಂದಾಗ ಅವನು ಮೂರು ರೂಪಗಳನ್ನು ಉಪಾಸನೆ ಮಾಡ್ತಾನೆ ಅಂದರೆ ಭೂಹು ಭುವಃ ಸುವಃ.
7 ರೂಪಗಳನ್ನು ಉಪಾಸನೆ ಮಾಡ್ತಾನೆ ಅಂದರೆ ಸಪ್ತಲೋಕಗಳು. 14 ರೂಪಗಳನ್ನು ಉಪಾಸನೆ ಮಾಡ್ತಾನೆ ಅಂತಂದರೆ 14 ಸ್ಥಳಗಳಲ್ಲಿ ಭಗವಂತನ ವಿಶ್ವರೂಪವನ್ನು ಕಾಣಬೇಕು ಅಂತ ಪ್ರಯತ್ನಿಸ್ತಾನೆ ಅಂತಂದಾಗ 14 ಲೋಕಗಳು. ಹೀಗೆ ಲೋಕಗಳು ಎಷ್ಟು ಅಂತ ಅನ್ನೋದನ್ನು ಟೋಟಲಿ ನೋಡಿದಾಗ ಅದನ್ನು ಆಯಾ ಉಪಾಸನೆ ಹಿನ್ನೆಲೆಯಲ್ಲಿ ಹೇಳ್ತಾರೆ ಹೇಗೋ ಹಾಗೆ ಇಲ್ಲೂ ಕೂಡ ಭಗವಂತನ ಗುಣಗಳನ್ನು ಹೇಳುವಾಗ ಒಂದು ಕಡೆ ನಿರ್ಗುಣ, ಒಂದು ಕಡೆ ಗುಣಭೋಕ್ತೃ ಅಂತಂದರೆ ಅದರ ತಾತ್ಪರ್ಯ, ನಿರ್ಗುಣ ಅಂತಂದರೆ ನಾವು ಅನುಭವಿಸುವ ಹಾಗೆ ನಮ್ಮ ಬೇಸರ, ಕೊರತೆ, ವಿಕಾರ ಇತ್ಯಾದಿಗಳಿಗೆ ಕಾರಣವಾದ ಸತ್ವರಜಸ್ತಮಸ್ಸು ಅನ್ನೋ ಗುಣಗಳೇನಿದೆಯೋ ಇದು ಅವನಿಗಿಲ್ಲ ಅಂತ ಅರ್ಥ. ಈ ಪಂಚಭೂತಗಳ ವಿಕಾರ ಆತನಿಗಿಲ್ಲ ಅಂತ ಹೇಳುವುದಕ್ಕೆ ಗುಣಗಳಿಗೆ ಸಂಬಂಧ ಇಲ್ಲ. ಆದರೆ ಗುಣಭೋಕ್ತೃ, ಆದರೆ ನಮ್ಮೆಲ್ಲರ ಅಧಿಕಾರವನ್ನು, ನಮ್ಮೆಲ್ಲರ ನಿರ್ವಹಣೆಯನ್ನು ಹೊರುವ ಸಾಮರ್ಥ್ಯ ಅವನಿಗೆ ಗುಣವಾಗಿ ಇದೆ. ಅವನು ಆನಂದಮಯ, ಅವನು ಜ್ಞಾನಮಯ, ಅವನು ವಿಜ್ಞಾನಮಯ, ಅವನು ತೇಜೋಮಯ, ಅವನು ಶಕ್ತಿಮಯ ಅನ್ನುವ ಈ ಗುಣಗಳನ್ನು ಹೇಳುವಾಗ ಅದು ಅವನ ಸಹಜವಾದ ಗುಣ. ಆದ್ದರಿಂದ ಅದನ್ನು ಅವನು ಸ್ವೀಕರಿಸೇ ಸ್ವೀಕರಿಸ್ತಾನೆ. ನಮ್ಮಲ್ಲಿರುವುದನ್ನು ಸ್ವೀಕರಿಸುವುದು ಅಂದರೆ ಹೊಸ್ತು ಬರುವುದಲ್ಲ. ಗುಣಭೋಕ್ತರು ಅಂದರೆ ಅದನ್ನು ಆಯಾ ವ್ಯಕ್ತಿಗಳಲ್ಲಿ ಇದ್ದು ಅವರಿಗೆ ಆ ಭೋಗ ಕೊಡುವುದಕ್ಕೆ ಬೇಕಾಗುವ ಹಾಗೆ ತಾನು ಮತ್ತದನ್ನು ಸ್ವೀಕರಿಸಿದಂತೆ ಮಾಡಿ ಅವರನ್ನು ಉದ್ಧರಿಸ್ತಾನೆ ಅನ್ನುವುದು. ಹೀಗೆ ಅವನೇ ಜ್ಞಾನ, ಅವನೇ ಜ್ಞೇಯ, ಅವನೇ ಜ್ಞಾನಗಮ್ಯ. ತುಂಬ ಚಂದ ಇದೆ ಈ ಮಾತುಗಳೆಲ್ಲ. ಪ್ರತಿಯೊಂದು ಹಂತದಲ್ಲಿಯೂ ನಾವು ಎಲ್ಲಿ ಎಡವಬಹುದು ಅಂಥ ಸೂಕ್ಷ್ಮ ವಿಚಾರಗಳನ್ನು ಚರ್ಚೆ ಮಾಡುವಂತಹ ಈ ಅಧ್ಯಾಯದ ಚಿಂತನೆಯನ್ನು ಕೂಡ ನಾವು ಮತ್ತಷ್ಟು ಮಾಡಬೇಕಾದದ್ದಿದೆ. ಮದ್ಭಕ್ತ, ನನ್ನ ಭಕ್ತನಾದವನು ಆ ಪರಮಾತ್ಮನನ್ನು ಜ್ಞಾನ, ಜ್ಞೇಯ, ಜ್ಞಾನಗಮ್ಯ ಅಂತ ತಿಳಿದು ಜ್ಞೇಯಂ ಗಮ್ಯಂ ಗುರುಂಶ್ಚಾಪಿ ನತ್ವಾ ಸೂತ್ರಾರ್ಥ ಉಚ್ಯತೆ ಅಂತ ಹೇಳುವಾಗ ಅವನನ್ನು ಜ್ಞೇಯ, ಆಮೇಲೆ ಜ್ಞಾನ, ಅವನನ್ನು ಜ್ಞಾನಗಮ್ಯ ಅನ್ನುವ ಈ ಮಾತುಗಳನ್ನು ಹೇಳುವ ಮೂಲಕ ದಾರಿಯೂ ಅವನೇ, ಗುರಿಯೂ ಅವನೇ, ಕೈ ಹಿಡಿದು ನಡೆಸುವವನು ಅವನೇ ಅನ್ನುವ ಈ ಹಿರಿತನದ ವ್ಯಕ್ತಿತ್ವಕ್ಕೆ ನಾವು ತಲೆಬಾಗದೆ ಇನ್ನು ಹೇಗೆ ನಮ್ಮನ್ನು ನಾವು ಎತ್ತರಕ್ಕೆ ಏರಿಸಿಕೊಳ್ಳುವುದಕ್ಕೆ ಸಾಧ್ಯ ಅನ್ನುವ ಅಂಶವನ್ನು ಗುರುತಿಸಬಹುದು. ಅವನನ್ನು ಇನ್ನು ಹೇಗೆ ಹೇಗೆ ಗುರುತಿಸ್ತಾರೆ? ಅವನು ಕಾರ್ಯವನ್ನು ಕಾರಣವನ್ನು ನಡೆಸಲಿಕ್ಕೆ ಬೇಕಾದಂತಹ ಮೂಲ ಶಕ್ತಿಯಾಗಿ, ಮೂಲ ರೂಪವಾಗಿ ಎಲ್ಲ ಕಡೆಯಲ್ಲೂ ಕೂಡ ಪ್ರಕೃತಿಯಲ್ಲಿ ತನ್ನ ಗುಟ್ಟನ್ನು ಇಟ್ಟಿದ್ದಾನೆ. ಸುಖ ದುಃಖನ ಜಗತ್ತಿನಲ್ಲಿ ಅನುಭವಿಸುವ ಎಲ್ಲರ ಸುಖ ದುಃಖಗಳಿಗೆ ಕಾರಣ ಪುರುಷನಾಗಿ ಇವನೇ ಇದ್ದಾನೆ. ಭೋಕ್ತೃತ್ವೇ ಹೇತುರುಚ್ಯತೆ, ಎಲ್ಲ ಭೋಗಗಳನ್ನು ಅನುಭವಿಸಲಿಕ್ಕೆ ಕಾರಣವಾದ ಮೂಲ ಶಕ್ತಿಯೂ ಇವನೇ ಆಗಿದ್ದಾನೆ. ಪ್ರಕೃತಿಯಲ್ಲಿ ನಿಂತು ಪ್ರಕೃತಿಜವಾದಂತಹ ಸತ್ವರಜಸ್ತಮಸ್ಸು ಗುಣಗಳಿಂದ ಉಂಟಾಗುವ ಎಲ್ಲ ಅನುಭವಗಳನ್ನು ಜೀವಕ್ಕೆ ಕೊಡುವುದಕ್ಕೆ ತಾನೇ ಅಲ್ಲಿ ಒಳಗೆ ನಿಂತು ಅದನ್ನು ವ್ಯವಸ್ಥೆ ಮಾಡ್ತಾನೆ. ಕಾರಣಂ ಗುಣ ಸಂಗೋಸ್ಯ, ಎಲ್ಲ ಜೀವಿಗಳಿಗೆ ಹುಟ್ಟುವುದಕ್ಕೆ ಬೇಕಾದ ಕಾಲ ಅದನ್ನು ಸರಿಯಾಗಿ ನಿರ್ವಹಿಸಿ ಅದರ ಸೃಜ್ಯಾವಸ್ಥೆಯಿಂದ ತಂದು ಸೃಜ್ಯಾವಸ್ಥೆಗೆ ತಂದು ಅವನನ್ನು ಇಂದ್ರಿಯಗಳನ್ನು ಕೊಟ್ಟು ಶರೀರವನ್ನು ಕೊಟ್ಟು ಗುಣಗಳಿಗೆ ಬೇಕಾದ ಭೋಗಗಳನ್ನು ಅವನಲ್ಲಿ ಉಣಿಸ್ತಾನೆ. ಅದರಿಂದಾಗಿ ಅವನನ್ನು ಕ್ಷೇತ್ರ ಕ್ಷೇತ್ರಜ್ಞನ ವಿಶೇಷ ಸಂಬಂಧವನ್ನು ಇಲ್ಲಿ ಹೇಳ್ತಾರೆ. ಅವನನ್ನು ಕೊನೆಗೆ ಆತ್ಮ ಅನ್ನುವ ಶಬ್ದದಿಂದ ಹೇಳ್ತಾರೆ. ಅನಾದಿತ್ವಾತ್ ನಿರ್ಗುಣತ್ವಾತ್ ಪರಮಾತ್ಮ ಅಯಂ ಅವ್ಯಯ. ಇವನು ಅವ್ಯಯನಾಗಿದ್ದಾನೆ, ಪರಮಾತ್ಮನಾಗಿದ್ದಾನೆ. ಯಾಕೆ ಅಂದರೆ ಎಲ್ಲರಿಗಿಂತ ಮೊದಲಿನ ಕಾಲದಿಂದಲೂ ಇದ್ದಾನೆ, ಎಲ್ಲರಿಗಿಂತ ಮೊದಲು ಇದ್ದವನು. ಅಷ್ಟೇ ಅಲ್ಲ, ನಿರ್ಗುಣತ್ವಾತ್, ಯಾವುದೇ ರೀತಿಯಾದಂತಹ ಲೋಕದ ಆ ಗುಣಗಳ ಪ್ರಭಾವಕ್ಕೆ ಒಳಗಾಗೋನಲ್ಲ, ಹೊಸತು ಪಡೆಯೋನಲ್ಲ, ಇದ್ದದ್ದನ್ನು ಕಳೆದುಕೊಳ್ಳುವವನಲ್ಲ ಅನ್ನೋದು ಇಷ್ಟು ನಮಗೆ ಗೊತ್ತಿರಬೇಕಾದ ಸಂಗತಿ. ಹೀಗೆ ಯಾರು ಕ್ಷೇತ್ರ ಮತ್ತು ಕ್ಷೇತ್ರಜ್ಞರ ನಡುವೆ ಇರುವ ಅಂತರ ಇಷ್ಟು ಸ್ಪಷ್ಟ ಇದೆ ನೋಡಿ. ಶರೀರ ಬೇರೆ, ಜೀವ ಬೇರೆ. ಈ ಬ್ರಹ್ಮಾಂಡವೇ ಶರೀರ ಅಥವಾ ಈ ದೇಹವೇ ಶರೀರ ಅಂತ ಇಟ್ಟುಕೊಂಡ್ರೆ ಅದಕ್ಕಿಂತ ಕ್ಷೇತ್ರಸ್ಥನಾದಂತಹ ಜೀವ ಬೇರೆ, ಕ್ಷೇತ್ರಜ್ಞನಾದ ಪರಮಾತ್ಮ ಬೇರೆ ಅನ್ನೋದನ್ನು ಇಷ್ಟು ಬಿಡಿಸಿ ಹೇಳಿದ ಈ ಅಧ್ಯಾಯವನ್ನು ನಾವು ಇನ್ನೂ 10 ಬಾರಿ ಅಧ್ಯಯನ ಮಾಡಿದರೂ ಅದರಲ್ಲಿ ತಿಳ್ಕೊಳ್ಬೇಕಾದ ಅಂಶ ಇನ್ನೂ ಉಳಿದಿರುತ್ತೆ. ಅದಕ್ಕೆ ಆ ಎಲ್ಲ ಆಚಾರ್ಯರ ವ್ಯಾಖ್ಯಾನಗಳು ಇವೆ. ಶಂಕರ, ರಾಮಾನುಜ, ಮಧ್ವರದ್ದು ಮೂವರದ್ದು ಕೂಡ ಒಂದು ವಿಶಿಷ್ಟವಾದ ದಾರಿಯನ್ನು ನಮಗೆ ಕಲ್ಪಿಸಿಕೊಡುತ್ತೆ. ನಮಗದರಲ್ಲಿ ಯಾವುದು ಹಿತ ಅಂತ ಅನಿಸುತ್ತೋ ಅಥವಾ ಯಾವುದು ಅದರಲ್ಲಿ ತರ್ಕದಿಂದ ಅಥವಾ ಬೇಕಾದ ನ್ಯಾಯದಿಂದ ಕೂಡಿದಂತಹ ಮಾತನ್ನು ಆಡ್ತಾ ಇದೆಯೋ ಅದನ್ನು ಸ್ವೀಕರಿಸುವುದರಲ್ಲಿ ಏನೂ ತಪ್ಪಿಲ್ಲ. ಮೂರನ್ನು ಓದಲೇಬೇಕು. ಓದದೆ ನಮ್ಗೆ ಯಾವುದೂ ಸತ್ಯ ಅಂತ ಗೊತ್ತಾಗ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಹಮ್ಮಿನಿಂದ ಯಾವುದೋ ಒಂದು ವರ್ಗಕ್ಕೆ ಸೇರಿದವರು ಅಂತ ಮೊದಲೇ ತಲೆಯಲ್ಲಿ ಇಟ್ಟುಕೊಂಡು ಓದಿದರೆ ಅಲ್ಲಿದ್ದ ಸತ್ಯಗಳೇ, ಅಲ್ಲಿದ್ದ ಮಾತೇ ಸತ್ಯ ಅಂತ ಅನಿಸುತ್ತೆ, ಉಳಿದದ್ದೆಲ್ಲ ಮಿಥ್ಯ ಅನಿಸುತ್ತೆ. ಇದು ಬಿಟ್ಟು ನಮಗೆ ವಿಷಯದ ದೃಷ್ಟಿಯಿಂದ ನೈಜ ಭಾವನೆಗಳಿಗೆ ನಾವು ಬಲ ಬೆಲೆ ಕೊಡ್ತಾ ಹೋದರೆ ಆವಾಗ ಇಲ್ಲಿರುವ ಗೀತೆಯ ರಹಸ್ಯ, ನಮಗೆ ಬೇಕಾದದ್ದು ಕೃಷ್ಣನ ಅರ್ಥ, ನಮ್ಮ ಅರ್ಥ ಅಲ್ಲ. ಕೃಷ್ಣನ ಅರ್ಥವನ್ನೇ ಎಲ್ಲಿ ಕಾಣಬಹುದು ಅನ್ನೋದನ್ನು ಹುಡುಕುವ ಪ್ರಯತ್ನ ನಿರಂತರ ಇರಲಿ ಅಂತ ಆಶಿಸ್ತಾ ಓಂ ತತ್ಸತ್.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.